ಫ್ರೆಂಡ್ಸ್, ನಾನಿವತ್ತು ಶಾವಿಗೆ ಪಾಯಸ ಮಾಡೋದು ಹೇಗೆ ಅನ್ನೋದು ತೋರಿಸ್ತಾ ಇರ್ತೀನಿ. ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇರ್ತಾರೆ ಶಾವಿಗೆ ಪಾಯಸ ಮಾಡಿದರೆ ಎಲ್ಲ ಗಟ್ಟಿಯಾಗುತ್ತೆ, ಹೇಗೆ ಮಾಡೋದು ಗೊತ್ತಿಲ್ಲ ಗೊತ್ತಿಲ್ಲ ಅಂತ. ಈ ಮೆಥಡಲ್ಲಿ ಫಾಲೋ ಮಾಡಿ ಫ್ರೆಂಡ್ಸ್. ಮೊದಲು ಇದನ್ನು ನಿಮ್ಮ ಶಾವಿಗೆ ತಗೋಬೇಕು. ಇದನ್ನು ನಾವು ತುಪ್ಪದಲ್ಲಿ ಸ್ವಲ್ಪ ಲೈಟಾಗಿ ಫ್ರೈ ಮಾಡಬೇಕು, ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೆ. ಫ್ರೆಂಡ್ಸ್, ಹೀಗೆ ಮೊದಲನೇದಾಗಿ ಒಂದು ಪಾತ್ರೆಗೆ ತುಪ್ಪ ಹಾಕಬೇಕು. ಇದಕ್ಕೆ ನೀವು ಮೊದಲನೇದಾಗಿ ಇದೇ ತುಪ್ಪದಲ್ಲಿ ಗೋಡಂಬಿ ಮತ್ತು ಸ್ವಲ್ಪ ದ್ರಾಕ್ಷಿ ಫ್ರೈ ಮಾಡಿ. ನೋಡಿ, ಹೀಗೆ ತುಪ್ಪ ಕಾಯ್ದಿರುತ್ತಲ್ಲ, ಇದೆಲ್ಲ ಸ್ವಲ್ಪ ನೋಡಿ ದ್ರಾಕ್ಷಿ ಎಲ್ಲ ಹೀಗೆ ದಪ್ಪ ಕೆಂಪಾಗಿದ್ದಾವೆ. ಇದೇ ಇದಕ್ಕೆ ನೀವೀಗ ಶಾವಿಗೆನೂ ಸಹ ಹಾಕಿ ಸ್ವಲ್ಪ ಲೈಟಾಗಿ ಹೀಗೆ ಫ್ರೈ ಮಾಡಿ. ರೋಸ್ಟೆಡ್ ಶಾವಿಗೆ ಇರ್ತವೆ, ಅವನ್ನಾದ್ರೇನು ಜಾಸ್ತಿ ಫ್ರೈ ಮಾಡೋದು ಬೇಡ. ನೋಡಿ, ಹೀಗೆ ತುಪ್ಪದಲ್ಲಿ ಯಾವಾಗಲೂ ಮೊದಲು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕೆಂಪು ಕಲರ್ ಚೇಂಜ್ ಆಗಂಗೆ ಮಾಡಿದರೆ ಸಾಕು, ತುಂಬ ಬೇಡ. ನೋಡಿ, ಹೀಗೆ ಸ್ವಲ್ಪ ಕಲರ್ ನೋಡಿ ಈ ಕಲರಾಗಿ ಹುರಿಬೇಕು. ಈ ಕಲರ್ ಹುರಿದ ಇವಕ್ಕೆ ನಾವು ಮೊದಲನೇದಾಗಿ ಸ್ವಲ್ಪ ಹೀಗೆ ನೀರಲ್ಲಿ ಸ್ವಲ್ಪ ಒಂದು ಕುದಿ ಬರೋವರೆಗೆ ಬೇಯಿಸಬೇಕು ಫ್ರೆಂಡ್ಸ್. ಶಾವಿಗೆನ ಮೊದಲು ಯಾವಾಗಲೂ ಈ ಮೆಥಡಲ್ಲಿ ಮಾಡಬೇಕು. ನೋಡಿ, ಹೀಗೆ ಚೆನ್ನಾಗಿ ಕುದಿ ಬರೋವರೆಗೆ ಸ್ವಲ್ಪ ಒಂದು ಕುದಿ ಬೇಯಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಹಾಲು ಮೊದಲು ಕುದಿಲಿಕ್ಕೆ ಇಡಬೇಕು. ನಾನು ಅರ್ಧ ಲೀಟ್ರ್ ಹಾಲೇ ಇಟ್ಟಿದ್ದೀನಿ. ಬರೀ ಹಾಲಲ್ಲೇ ಹಾಲು ಪಾಯಸ ಮಾಡೋರು ಹಾಲನ್ನೇ ಮಾಡಿ, ಇಲ್ಲ ಅಂದರೆ ಅನುಕೂಲ ಇಲ್ಲ ಅಂದರೆ ಸ್ವಲ್ಪ ಬೇಕಾದ್ರೆ ನೀರು ಬೇಕಾದ್ರೂ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಸ್ವಲ್ಪ ಹಾಲು ಹಾಕಿ ಸ್ವಲ್ಪ ನೀರು ಮಾಡಿ. ಇದು ಚೆನ್ನಾಗಿ ಕುದಿ ಬರಲಿ ಹಾಲು. ಈಗ ಹಾಲು ಕುದಿ ಬಂದಿದೆ. ಇದಕ್ಕೀಗ ನೀರಲ್ಲಿ ಬೇಯಿಸಿದ್ವಲ್ಲ ಈ ಶಾವಿಗೆನ ಹಾಕಿ ಮಿಕ್ಸ್ ಮಾಡೋಣ. ನೋಡಿ, ಹೀಗೆ ಈ ರೀತಿ ಮಾಡಿದರೆ ಯಾವಾಗಲೂ ಗಟ್ಟಿಯಾಗಲ್ಲ ಪಾಯಸ, ನಮಗೆ ಮೀಡಿಯಮ್ ಆಗಿ ಒಂದೇ ಹದದಲ್ಲಿರುತ್ತೆ ಫ್ರೆಂಡ್ಸ್. ನೋಡಿ, ಇದು ಈಗ ಕುದಿ ಬರುತ್ತಲ್ಲ, ಈವಾಗ ನಾವು ಸಕ್ಕರೆ ಆ್ಯಡ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈಗ ನೋಡಿ ಎಲ್ಲ ಚೆನ್ನಾಗಿ ಕುದಿ ಬಂದಿದೆ. ಇದಕ್ಕೆ ನಾವು ಈಗ ಸಕ್ಕರೆನ ಆ್ಯಡ್ ಮಾಡೋಣ. ನೋಡಿ, ರುಚಿಗೆ ತಕ್ಕಂತೆ ಯೂಸ್ ಮಾಡಿ. ಕೆಲವರು ಸಿಹಿ ಕಡಿಮೆ ತಿಂತೀರ ಅಂಥವರು ಸ್ವಲ್ಪ ಕಡಿಮೆ ಆ್ಯಡ್ ಮಾಡಿ. ನಾನಿಲ್ಲಿ ಒಂದು ಅರ್ಧ ಬೌಲಷ್ಟು ಆ್ಯಡ್ ಮಾಡಿದ್ದೀನಿ. ಮತ್ತು ಅದೇ ರೀತಿ ಇದಕ್ಕೆ ಒಂದೇ ಒಂದು ಸ್ಪೂನಷ್ಟು ನೋಡಿ ಹೀಗೆ ಹೀಗೆ ಮಿಲ್ಕ್ ಮೇಡ್ ಹಾಕಬೇಕು. ಮಿಲ್ಕ್ ಮೇಡ್ ಹಾಕೋದ್ರಿಂದ ಟೇಸ್ಟ್ ಪಾಯಸ ತುಂಬ ಚೆನ್ನಾಗಿರುತ್ತೆ. ನೋಡಿ, ಹೀಗೆ ಮಿಲ್ಕ್ ಮೇಡ್ ಹಾಕಿ ಇದಕ್ಕೆ ನೋಡಿ ಹೀಗೆ ಮಿಲ್ಕ್ ಮೇಡ್ ಹಾಕಿಬಿಡಿ. ಅದು ಗಟ್ಟಿ ಇರುತ್ತೆ. ಸ್ವಲ್ಪ ಸ್ಪೂನ್ನ ಇದರೊಳಗೆ ಹಾಕಿಬಿಡಿ. ಹಾಕಿ ಮತ್ತು ಅದೇ ರೀತಿ ಫ್ಲೇವರ್ ಚೆನ್ನಾಗಿರುತ್ತೆ ಯಾವಾಗಲೂ. ಏಲಕ್ಕಿ ಹಾಕಿ ಎಲ್ಲವನ್ನು ಹೀಗೆ ನೋಡಿ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡಿ ಫ್ರೆಂಡ್ಸ್. ತುಂಬ ಏನು ಕುದಿಸೋದು ಬೇಡ, ಇಲ್ಲ ಪಾಯಸ ತುಂಬ ಟೇಸ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಮೆಥಡಲ್ಲಿ ನೀವು ಪಾಯಸನ ಮಾಡಿರಿ.
ಅದೇ ರೀತಿಯಾಗಿ ಫ್ರೆಂಡ್ಸ್, ಲಾಸ್ಟಿಗೆ ಒಂದೇ ಒಂದು ಚಿಟಿಕಿ ಉಪ್ಪನ್ನ ಆ್ಯಡ್ ಮಾಡಿ. ಉಪ್ಪು ಹಾಕೋದ್ರಿಂದ ಯಾವುದೇ ಇಲ್ಲ ಅಂದರೆ ಟೇಸ್ಟ್ ಇರಲ್ಲ. ಹಾಗಾಗಿ ಯಾವುದೇ ಸ್ವೀಟ್ ಅಡುಗೆಗೂ ಒಂದೇ ಒಂದು ಚಿಟಿಕಿ ಉಪ್ಪು ಹಾಕಬೇಕು. ನೋಡಿ ಫ್ರೆಂಡ್ಸ್, ಪಾಯಸ ರೆಡಿ ಆಯ್ತಲ್ಲ ನೋಡಿ. ಮಾಡಿ ಎಷ್ಟೊತ್ತಾದರೂ ಏನೂ ಆಗಲ್ಲ. ಈ ಮೆಥಡಲ್ಲಿ ಫಾಲೋ ಮಾಡಿ ಫ್ರೆಂಡ್ಸ್. ನೀವು ನೋಡಿ ಹೀಗೆ ಮಾಡಿಟ್ಬಿಟ್ರೆ ನೀವು ಎಷ್ಟೊತ್ತು ಒಂದು ದಿನವೇ ಎಲ್ಲ ಆದ್ರೂ ಇದೇ ಇದರಲ್ಲಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಗೋಡಂಬಿ, ದ್ರಾಕ್ಷಿ, ಮಿಲ್ಕ್ ಮೇಡು ಎಲ್ಲ ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಈ ಮೆಥಡಲ್ಲಿ ಫಾಲೋ ಮಾಡಿ ಫ್ರೆಂಡ್ಸ್. ಮಾಡಿ ಒಂದು ಹಬ್ಬಗಳಲ್ಲೆಲ್ಲ ಪಾಯಸ ಗಟ್ಟಿಯಾಗುತ್ತೆ ಅಂತ ಇರ್ತೀರಿ, ಈ ಮೆಥಡಲ್ಲಿ ಮೊದಲು ಮಾಡಿಟ್ಕೊಬಿಟ್ರೆ ನೋಡಿ ಹೀಗೆ ಬಡಿಸ್ಲಿಕ್ಕೂ ತುಂಬ ಚೆನ್ನಾಗಿರುತ್ತೆ, ಹೋಳಿಗೆ ಎಲ್ಲ ತಿನ್ನಲಿಕ್ಕೂ ಎಲ್ಲ. ನೋಡಿ ಫ್ರೆಂಡ್ಸ್, ರುಚಿ ರುಚಿಯಾದಂತಹ ಪಾಯಸ ಮಾಡೋ ವಿಧಾನ ಹೇಗೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ನಿ. ಈ ರೆಸಿಪಿ ಇಷ್ಟ ಆದರೆ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಮ ಅಭಿಪ್ರಾಯ ಹೇಗೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಬನ್ನಿ. ಅದೇ ರೀತಿ ನನ್ನ ರೆಸಿಪಿನ ಶೇರ್ ಮಾಡಿ, ಅದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you friends.